26ರ ನಂತರ ಅವರ ಸ್ಪರ್ಧೆಯ ಗುಣಗಳ ಜೊತೆ ಜೊತೆಗೆ ವಿಶೇಷವಾಗಿ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ವಿಶೇಷ ಪ್ರತಿನಿಧಿ ಹಾಗೂ ಮಾನ್ಯ ಶಾಸಕರು, ಶಿರಾ ವಿಧಾನಸಭಾ ಕ್ಷೇತ್ರ, ಶ್ರೀ ಎಸ್.ಆರ್. ಶ್ರೀನಿವಾಸ್, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ನಿಯಮಿತ ಹಾಗೂ ಮಾನ್ಯ ಶಾಸಕರು, ಗುಬ್ಬಿ ವಿಧಾನಸಭಾ ಕ್ಷೇತ್ರ, ಡಾಕ್ಟರ್ ಗೋವಿಂದರಾಜ್, ವಿಧಾನ ಪರಿಷತ್ ಶಾಸಕರು, ಹಾಗೆಯೇ ವೇದಿಕೆಯ ಮೇಲೆ ಹಿರಿಯ
ಪೂಜಿತಾ ಅವರು ಮುನ್ನಡೆಯುತ್ತಿದ್ದಾರೆ. ನೆಟ್ಬಾಲ್ ನಲ್ಲಿ ಗೌಡ, ವುಶು ಮತ್ತೊಂದು ಕ್ರೀಡೆ, ವುಶುಗೆ ಯೂಜಿನ್ ಹಾಗೂ ಕುಸ್ತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಪರಿಣಿತಿಯನ್ನು ಹೊಂದಿರತಕ್ಕಂಥ ಮನೋಜ್. ಇನ್ನು ಎಲ್ಲ ಸಾಂಸ್ಕೃತಿಕ ತಂಡಗಳ ಆಗಮನವಾಗಿದೆ. ಚಂಡೆ ವಾದ್ಯದಲ್ಲಿ ಉಡುಪಿ ಜಿಲ್ಲೆ ಶ್ರೀ ಪ್ರಶಾಂತ್ ಮತ್ತು ತಂಡ, ಬೈಂದೂರು ಶ್ರೀಧರ್ ಮತ್ತು ತಂಡ. ಹುಲಿವೇಷ ನಮ್ಮ ಇದರಲ್ಲಿ ವಿಶೇಷವಾಗಿ ಅಂತಾರಾಷ್ಟ್ರೀಯ ಕ್ರೀಡಾ ವಹಿಸುತ್ತಿದ್ದಾರೆ. ಕೃಷಿಕ್ ಎಂ, ಗೌತಮ್ ಗೌಡ, ಕುಮಾರಿ ಸುರಭಿ
ಜ್ಯೋತಿಯನ್ನ ಹಸ್ತಾಂತರ ಮಾಡಿ ನಂತರ ಅದನ್ನ ಆಗಮನದ ನಂತರ ಸ್ವೀಕಾರ ಮತ್ತು ಹಸ್ತಾಂತರ ಎಲ್ಲ ಕ್ರೀಡಾಪಟುಗಳಿಗೆ. ಕೃಷಿಕ್ ಎಂ, ಗೌತಮ್ ಗೌಡ, ಕುಮಾರಿ ಸುರಭಿ, ಕುಮಾರಿ ಸಮಾರ ಎ ಚಾಕು, ಕುಮಾರಿ ಸೇಜಲ್ ಗುಲಿಯಾ ಹಾಗೂ ಕುಮಾರಿ ಮಹಾಲಕ್ಷ್ಮಿ ಅವರಿಗೆ ಮರೆಯಲಾರದಂತಹ ಕ್ಷಣ. ಇನ್ನು ಕೃಷಿಕ್.
ಕ್ರೀಡಾ ನಿಯಮಗಳಿಗೆ ಅನುಗುಣವಾಗಿ ಘನತೆ ಹಾಗೂ ಕ್ರೀಡೆಯ ಉನ್ನತಿಗೋಸ್ಕರ.